ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮ ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆ, ಇವತ್ತು ಆಯೋಜಿಸಿರುವಂತ ಮೂರು ದಿನದ ಫಲಪುಷ್ಪ ಪ್ರದರ್ಶನ ಹಾಗೂ ಆ, ಮಹಿಳಾ ಸ್ವಸಹಾಯ ಗುಂಪಿನ ಆ, ಆ, ಈ ಅವ್ರು ಏನ್ ಮಾಡ್ತಾರೆ ಟ್ರೆಡಿಷನಲ್ ಐಟಮ್ಸ್, ಕರಕುಶಲ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟವನ್ನ ಇವತ್ತು ನಾವು ಡಿಸ್ಟ್ರಿಕ್ಟ್ ಗ್ರೌಂಡ್ ನಲ್ಲಿ ಆಯೋಜಿಸಿದ್ದೇವೆ. ಇದರಲ್ಲಿ ವಿವಿಧ ಇಲಾಖೆಗಳು ಜೊತೆಗೂಡಿ ಆ ಅವರು ಎಲ್ಲರೂ ತಮ್ಮ ಆಮ್, ಏನಿದೆ ಆರ್ಟ್ I C ಅಂತ ಏನ್ ಹೇಳ್ತೀವಿ, ಇನ್ಫಾರ್ಮೇಶನ್ ಎಜುಕೇಶನ್ ಅಂಡ್ ಕಮ್ಯುನಿಕೇಶನ್, ಅದನ್ನ ನಮ್ಮ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಮಾಡ್ತಾ ಇದ್ದಾರೆ.
ಎ ಡಿ ಸಿ ಆಗಿ ನಾನು ಪರ್ಸನಲ್ ಆಗಿ ಕ- ಏನು ವೈಲ್ಡ್ ಲೈಫ್ ಫೋಟೋಗ್ರಫಿಯನ್ನು ಮಾಡಿದ್ವಿ. ಅದನ್ನ ಡಿ ಸಿ ಮೇಡಮ್ ಮತ್ತು ಸಿ ಇ ಮೇಡಮ್ ನೀವು ಕೂಡ ಡಿಸ್ಪ್ಲೇ ಮಾಡಿ ಅಂತ ಹೇಳಿದ್ರು. ಹಿಂಗಾಗಿ ಶಿವಕುಮಾರ್ ಅವರು ಏನು ಹಿರೇಗೋಜ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವರು ನಾವು ಜಂಟಿಯಾಗಿ ಏನು ಫೋಟೋ ತೆಗಿತಿದ್ವಿ, ಅದನ್ನೆಲ್ಲ ಡಿಸ್ಪ್ಲೇ ಮಾಡಿದ್ವಿ. ಜನರಿಂದ ತುಂಬಾ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ನಮಗೂ ಕೂಡ ತುಂಬಾ ಖುಷಿಯಾಗಿದೆ.
ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಒಂದಿಷ್ಟು ಆ, ತೇಜಸ್ವಿ ಅವರು ಒಂದು ಈ ನೆಲದಲ್ಲಿ ಒಂದು ಗಟ್ಟಿಯ ಬೇರನ್ನ ಬಿಟ್ಟುಕೊಟ್ಟು ಹೋಗಿದ್ದಾರೆ. ಆ ಆ ಹಳೆ ಬೇರು ಹೊಸ ಚಿಗುರು ಅನ್ನುವಂತೆ ನಾವು ಹೊಸ ಚಿಗುರಿನ ರೂಪವಾಗಿ ಒಂದಿಷ್ಟು ಫೋಟೋಗ್ರಫಿಯನ್ನು ಆರಂಭಿಸಿ ಇವತ್ತು ಚಿಕ್ಕಮಗಳೂರಿನ ಜಿಲ್ಲೆಯಲ್ಲಿ ನಮಗೆ ಭದ್ರಾ ಅಭಯಾರಣ್ಯ ಏನಿದೆ, ಇಲ್ಲಿ ಆ, ಒಂದು ಉತ್ತಮವಾದ ಛಾಯಾಗ್ರಹ ಚಿತ್ರ ಮಾಡೋರಿಗೆ ಒಂದು ಒಳ್ಳೆ ಅವಕಾಶವನ್ನ ಕಲ್ಪಿಸಿದೆ ಈ ಅರಣ್ಯ. ಆ, ಇಲ್ಲಿ ಆ, ಅನೇಕ ಫೋಟೋಗ್ರಫಿಗಳನ್ನ ಮಾಡಿದ್ವಿ. ಅದರಲ್ಲೂ ಭದ್ರಾ ಬ್ಯಾಕ್ ವಾಟರ್ನಲ್ಲಿ ಮತ್ತು ಮುತ್ತೋಡಿ, ಲಕ್ಕೊಳ್ಳಿ ಇವೆರಡರಲ್ಲೂ ಆ, ಒಳ್ಳೆ ಫೋಟೋಗ್ರಫಿನ ಮಾಡ್ಬೋದು. ಇಲ್ಲಿ ಕೆಲವರು ಆ, ತೇಜಸ್ವಿ ಅವ್ರು ತೆಗ್ದಿರೋ ಫೋಟೋಸ್ಗಳ ಅಂತಾನೂ ಕೇಳೋದ್ರು. ಇಲ್ಲ, ತೇಜಸ್ವಿ ಅವರೆಲ್ಲ, ಅವ್ರ ಸ್ಟೂಡೆಂಟ್ಸ್ಗಳ ಲೆಕ್ಕಕ್ಕೆ ನಾವು ತೆಗ್ದಿರೋ ಫೋಟೋಸ್ಗಳು ಅಂತಂದ್ರೆ, ಹೌದಾ, ತುಂಬಾ ಚೆನ್ನಾಗಿದೆ, ಒಳ್ಳೆ ಫಾರೆಸ್ಟ್ಗಳದೆಲ್ಲ ತುಂಬಾ ಚೆನ್ನಾಗಿ ತೆಗ್ದಿದ್ದೀರಿ ಅಂತೇಳಿ ಒಳ್ಳೆ ಒಪಿನಿಯನ್ ಬರ್ತಾ ಇದೆ.
ಇದೆಲ್ಲ ಫೋಟೋ ಶೂಟ್ ಇದೆಲ್ಲ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಇದಕ್ಕೆಲ್ಲ ತುಂಬಾ ಪೇಶನ್ಸ್ ಬೇಕು ಆಕ್ಚುಲಿ ಫೋಟೋ ತೆಗಿಯಕ್ಕೆ. ಆ ಅನಿಮಲ್ಸ್ ಬರೋವರೆಗೂ ಕಾದು ಕುತ್ಕೊಂಡಿದ್ದು ಫೋಟೋ ತೆಗೆಯೋದು not easy job ಅನ್ಸುತ್ತೆ. ಹಾಗೇನೆ ಪ್ರತಿಯೊಂದನ್ನು ಅವರು ತುಂಬಾ ಇಂಟ್ರೆಸ್ಟ್ ಕೊಟ್ಟು ತೆಗ್ದಿದ್ದಾರೆ. ಸೊ ಮಕ್ಕಳಿಗೆಲ್ಲ ನಾವು ಅಟ್ಲೀಸ್ಟ್ ಇಲ್ಲಿ ತೋರಿಸ್ಬೋದು ಹೇಗಿದೆ ಅಂತ ಹೇಳಿ. ಸೊ ನೈಸ್, ಚೆನ್ನಾಗಿದೆ.
ಬೇರೆ ಎಲ್ಲ.
ಅಲ್ಲಿ ತುಂಬಾ ಚೆನ್ನಾಗಿತ್ತು. ಇನ್ನು ಮುಂದೆ ಹೋಗ್ತೀವಿ. ಮುಂದೆ ನೋಡಿದ್ರೆ ತುಂಬಾ ಚೆನ್ನಾಗಿದ್ರೆ ಹೇಳ್ತೀವಿ.
ಇಷ್ಟ್ರಲ್ಲಿ ಏನ್ ಇಷ್ಟ ಆಯ್ತು ನಿನ್ಗೆ?
ನನಗೆ ಅಲ್ಲೊಂದು ಯಾವ್ದೋ ಒಂದು ಬೀಟಲ್ ಕಾಣಿಸ್ತು, ಅದು ತುಂಬಾ ಚೆನ್ನಾಗಿತ್ತು. ಇಲ್ಲಿ ಫೋಟೋಸ್ ಅಲ್ಲಿ ಅಲ್ಲಿ ಯಾವ್ದೋ ಟೈಗರ್ ಕಾಣಿಸ್ತು, ತುಂಬಾ ಕ್ಯೂಟ್ ಆಗಿದೆ, ಎಲ್ಲ ಚೆನ್ನಾಗಿದೆ.
ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದ ವಿನ್ಯಾಸವನ್ನ ನೀವೆಲ್ಲ ನೋಡ್ಬೋದು. ಅದು ಬಹುಶಃ ಎರಡ್ ಸಾವಿರದ ಹದಿನೆಂಟರಲ್ಲಿ ಈಗಿನ ಮುಖ್ಯಮಂತ್ರಿಗಳು ಆಗ ಅವರ ಮೊದಲನೇ ಟೆನ್ಯೂರಲ್ಲಿ ಈ ಒಂದು ಪ್ರ- ಪ್ರತಿಷ್ಠಾನವನ್ನ ಸ್ಯಾಂಕ್ಷನ್ ಕೊಟ್ಟಿದ್ರು. ಆ ಡಿಸೈನ್ ಮಾಡಿದವರು ಪ್ರಮೋದ್ ಕೆಂಜಿಗೆ, ನಮ್ಮ ಜಿಲ್ಲೆಯ ಆ, ಹೆಮ್ಮೆಯ ಕಲಾವಿದರು, ಡಿಸೈನರು. ಆ ಒಂದು ಡಿಸೈನ್ ಅಲ್ಲಿ ಆ ಒಂದು ಕಟ್ಟಡ ಮೂಡಿ ಬಂದಿದೆ. ಈಗಾಗಲೇ ಆ ಕಟ್ಟಡದ ವಿನ್ಯಾಸದಲ್ಲಿ ಒ- ಕಟ್ಟಡದ ಒಳಗಡೆ ನಾವು ಒಂದು ಇನ್ಸೆಕ್ಟ್ ಮ್ಯೂಸಿಯಂ, ಕೀಟ ಪ್ರಪಂಚವನ್ನು ಅನಾವರಣಗೊಳಿಸಿದ್ದೇವೆ. ಅದೇ ರೀತಿ ಮಲೆನಾಡಿನಲ್ಲಿ ಬಳಸುವಂತಹ ಆ, ವಿಶೇಷ ವಸ್ತುಗಳನ್ನ ನಾವು ಅಲ್ಲಿ ಕ್ರೋಢೀಕರಿಸಿ ಅದರದ್ದು ಒಂದು ಮ್ಯೂಸಿಯಂ ಮಾಡಿದ್ದೇವೆ.
ಪ್ರದರ್ಶನ ಬಹಳ ಚೆನ್ನಾಗಿದೆ. ನ್ಯಾಚುರಲ್ ಆಗಿ ಎಲ್ಲ ಬಂದಿದೆ. ನೋಡಕ್ಕೆ ಎಲ್ಲ ಖುಷಿ ಆಗ್ತಾ ಇದೆ.
ಫೋಟೋಗ್ರಫಿ ಯಾವ್ದು ಇಷ್ಟ ಆಯ್ತು ಸರ್?
ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಆಮೇಲೆ ಇಲ್ಲಿ ಇವತ್ತು ನಾವು ಫಲ ಫಲ ಪುಷ್ಪ ಪ್ರದರ್ಶನಕ್ಕೆ ಬಂದಾಗ ನಾನು ನಮ್ಮ ಮನೆಯವರು ಹೀಗೆ ಬಹಳ ತುಂಬಾ ಚೆನ್ನಾಗಿ ನಮ್ಗೆ ನೋಡ್ಲಿಕ್ಕೆ ಇದಾಗಿದೆ. ಹಾಗಾಗಿ ಬಹಳ ಖುಷಿ ಆಯ್ತು. ಎಲ್ಲರೂ ನೋಡೋದಕ್ಕೆ ಒಂದು ಮೂರು ದಿವಸಗಳ ಕಾಲ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತೇನೆ.
ಬಹಳ ಅದ್ಭುತವಾದ ಒಂದು ಏನು ನಮ್ಮ ಹಿರೇಗೌಜ ಶಿವು ಅವರು ಇರ್ಬೋದು, ಮತ್ತೆ ಎ ಡಿ ಸಿ ಅವರು ಫೋಟೋಗ್ರಫಿ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಏನು ಅಂದ್ರೆ ರಿಯಲ್ ಆಗಿ ಅವರು ಹೋಗಿ ಆ ಸ್ಥಳಕ್ಕೆ ಹೋಗಿ ಫೋಟೋವನ್ನ ಹಿಡಿದು ತಂದು ಇಲ್ಲಿ ನಮಗೆಲ್ಲ ಪ್ರದರ್ಶನವನ್ನ ಮಾಡಿದ್ದಾರೆ. ಅಂತ ಸಾಹಸವನ್ನ, ಅಂತ ಧೈರ್ಯವನ್ನ ಮಾಡಿ ಹೋಗಿ ಅವರು ಫೋಟೋಗ್ರಫಿಯನ್ನ ತಂದಿದ್ದಾರೆ. ಬಹಳ ಉತ್ತಮವಾಗಿ, ಬಹಳ ಚೆನ್ನಾಗಿ ಮೂಡಿ ಬಂದಿದೆ.
Isiri Today, voice of democracy.